ಎಷ್ಟು? ಹದಿನೈದು ಲಕ್ಷ
ಹದಿನೈದು.
ಹದಿನೈದಲ್ಲ?
ಜಯಂತಿ ಮುಗಿಸಿ ಕೂಲಿಗೆ ಹೋಗೋಂಥ ಸಂದರ್ಭದಲ್ಲಿ ಒಂದು ಆನೆ ಗುಂಪಿತ್ತು. ಒಂದು ಆನೆ ಜನ ನೋಡಿದ್ದು ಚೇಸ್ ಮಾಡ್ಕೊಂಡು ಬಂದು ಹರಪನಹಳ್ಳಿಯ ಕಾರ್ಮಿಕ ಮಹಿಳೆಯನ್ನು ದಾಳಿ ಮಾಡಿ ರಸು ನೀಗಿದ್ದಾರೆ. ಆ ಸುದ್ದಿ ತಿಳಿದ ತಕ್ಷಣ ನಮಗೆ ಕನ್ಫ್ಯೂಷನ್ ಇತ್ತು, ತರೀಕೆರೆ ಕ್ಷೇತ್ರಕ್ಕೆ ಬರುತ್ತೋ ಶೃಂಗೇರಿ ಕ್ಷೇತ್ರಕ್ಕೆ ಬರುತ್ತೋ ಅಂತೇಳಿ. ಅಂತಿಮವಾಗಿ ಅರಣ್ಯ ಇಲಾಖೆಯವರು ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ತರೀಕೆರೆ ಶಾಸಕರು ಕೂಡ ಇವತ್ತು ಬಂದು ಇಲ್ಲೆಲ್ಲ ನಾವು ನೋಡಿದ್ವಿ. ಪೋಸ್ಟ್ಮಾರ್ಟಮ್ ಕಾರ್ಯ ಈಗ ಆಗುತ್ತೆ. ಸರ್ಕಾರದಿಂದ ಇಲಾಖೆ ವತಿಯಿಂದ ಅವರಿಗೆ ಈಗಾಗಲೇ ಏನು ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ. ಹದಿನೈದು ಲಕ್ಷ ಪರಿಹಾರನ ಇವತ್ತೇ ಅವರಿಗೆ ಚೆಕ್ ವಿತರಣೆ ಮಾಡ್ತೀವಿ. ಉಳಿದಂಥದ್ದನ್ನು ನಾವು ಆಮೇಲೆ ಕೂತು ಮಾತನಾಡಿ ಆ ತೋಟದ ತೋಟದ ಮಾಲೀಕರ ಜೊತೆ ಸಂಪರ್ಕ ಮಾಡಿ ಏನು ಕೊಡ್ಬೋದು ಅನ್ನೋದನ್ನು ಸಹಾಯ ಮಾಡ್ತೀವಿ. ಅವ್ರಿಗೂ ಚಿಕ್ಕ ಮಕ್ಕಳಿದ್ದಾರೆ, ಮದುವೆ ಆಗುವ ಒಂದು ಹೆಣ್ಮಗು ಇದೆ ಅಂಥದ್ದನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಪರಿಹಾರ ಅಂತ ಕೊಡುವಂಥ ಕೆಲಸ ಮಾಡ್ತೀವಿ. ನಾನಾದರೂ ಸರ್ಕಾರನ ಒತ್ತಾಯ ಮಾಡೋದಷ್ಟೇ. ಕಳೆದ ಎರಡೂವರೆ ತಿಂಗಳಲ್ಲಿ ನನ್ನ ಕ್ಷೇತ್ರದಲ್ಲಿ ಒಂದು ಮೂರು ಆನೆ ದಾಳಿಗೆ ಮತ್ತು ಒಂದು ಕಾಡು ಕೋಣದ ದಾಳಿಗೆ ಒಟ್ಟು ನಾಲ್ಕು ಜನ ಹಸು ನೀಗಿದ್ದಾರೆ ಇವತ್ತು. ನಮ್ಮ ಸರ್ಕಾರದ ರಿಕ್ವೆಸ್ಟ್ ಏನು ಅಂದರೆ, ಒಂದು ಟ್ರ್ಯಾಂಕ್ಲೈಸ್ ಮಾಡಿ ಕಾಡು ಕೋಣಗಳನ್ನು ಅವಕ್ಕೆ ಸೂಕ್ತವಾದಂಥ ಪ್ರದೇಶಕ್ಕೆ ಸ್ಥಳಾಂತರ ಮಾಡುವಂಥದ್ದು, ಹಾಗೆಯೇ ಆನೆಗಳನ್ನ ರೈಲ್ವೆ ಬ್ಯಾರಿಕೇಡ್ ನಿರ್ಮಾಣ ಮಾಡುವಂಥ ಒತ್ತಡನ ನಾವು ಕಳೆದ ಸುಮಾರು ವರ್ಷಗಳಿಂದ ನಾನು ಶಾಸಕನಾಗಿಂತ ಇಲ್ಲಿವರೆಗೂ ಅರಣ್ಯ ಸಚಿವರನ್ನ, ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳಿಗೆ ಒತ್ತಾಯ ತಂದಿದ್ವಿ. ಈ ವರ್ಷ ಕನಿಷ್ಠ ಹತ್ತು ಕಿಲೋಮೀಟ್ರ್ವರೆಗೂ ರೈಲ್ವೆ ಕೇರ್ ರೈಲ್ವೆ ಬ್ಯಾರಿಕೇಡ್ ಮಾಡುವಂಥ ಕೆಲಸವನ್ನು ಕೈಗೊಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಒಟ್ಟು ಎಂಬತ್ನಾಲ್ಕು ಕಿಲೋಮೀಟರ್ ನನ್ನ ಕ್ಷೇತ್ರದಲ್ಲಿ ರೈಲ್ವೆ ಬ್ಯಾರಿಕೇಡ್ ಆಗಬೇಕಾಗಿದೆ. ಅದು ಒಂದು ಕಡೆ ಭದ್ರಾ ವೈಲ್ಡ್ ಲೈಫ್ ಸ್ಯಾಂಚುರಿ, ಇನ್ನೊಂದು ಕಡೆ ಅದು ಸುತ್ತ ಈ ಹಳ್ಳಿಗಳು ಬರ್ತವೆ. ಮತ್ತು ಆನೆಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗಿದೆ. ಸುಮಾರು ಐನೂರು ಮುತ್ತೋಡಿ ವ್ಯಾಪ್ತಿಯಲ್ಲಿ ಸುಮಾರು ಐನೂರಕ್ಕೂ ಐನೂರಕ್ಕೂ ಹೆಚ್ಚು ಆನೆಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮತ್ತು ಭಾಳ ದೀರ್ಘಕಾಲದ ಪರಿಹಾರಕ್ಕೆ ಈಗ ಸರ್ಕಾರ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕು. ಏನು ಕಾಡಲ್ಲಿ ಏನು ಟೀಕ್ ಪ್ಲಾಂಟೇಷನ್ ಮಾಡಿದಾರೋ ಮೆಚುರಿಟಿ ಟೀಕೆಲ್ಲ ತೆಗೆದು ಆನೆಗೆ ಆಹಾರಕ್ಕೆ ಬೇಕಾಗುವಂಥ ಬಿದಿರಿರ್ಬೋದು ಅಥವಾ ಕೆಲವು ಹಣ್ಣಿನ ಗಿಡಗಳು, ಗ್ರಾಸು, ಈ ರೀತಿ ಬೆಳೆಯುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದರೆ ನಿರಂತರವಾಗಿ ರೈತರು ಬೆಳೆ ಬೆಳೆಯುವಂಥ ಭತ್ತ, ತೆಂಗು, ಈಗ ಅಡಿಕೆ ತಿನ್ನೋಕ್ಕೆ ಶುರು ಮಾಡಿದ್ರು. ಮುಂಚೆ ಅಡಿಕೆ ತಿಂತಿರಲಿಲ್ಲ. ಅಡಿಕೆನ ಒಡೆದ್ಬಿಟ್ಟು ಈ ಎಳೆ ಮರಗಳನ್ನ ಒಡೆದು ಅದ್ರ ತಿರುಳನ್ನು ಪೂರ ತಿನ್ನೋ ಅಂಥವು.
ಹ್ಞೂ
ಹಾಗಾಗಿ ರೈತರ ಜಮೀನು ಮೇಲೆ, ರೈತರ ಮೇಲೆ ಕಾಡು ಪ್ರಾಣಿಗಳ ದಾಳಿ ಜಾಸ್ತಿ ಆಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ.
ಸರ್, ಇನ್ನೊಂದು ವಿಷಯ ಏನಂದರೆ
ಸರ್ಕಾರ ಇದನ್ನು ಭಂಗಿ ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂಥೇಳಿ ನಾನು ಜನರ ಪರವಾಗಿ ಒತ್ತಡವನ್ನು ಬಯಸ್ತೇನೆ.
ಸರ್ ಇನ್ನೊಂದೇನೆಂದರೆ ಈ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರಲ್ಲ, ಅವ್ರದ್ದು ನಿರ್ಲಕ್ಷ್ಯ ಇದೆ ಅಂತ ಇದರಲ್ಲಿ ಇದಿದೆ ಸರ್.
ನಿರ್ಲಕ್ಷ್ಯ ಪ್ರಶ್ನೆ ಬರೋದಿಲ್ಲ ಇಲ್ಲಿ.
ಅವರು ಅಲ್ಲಲ್ಲ, ಬೇರೆ ಬೇರೆ ದೂರ ದೂರ ಕರ್ಕೊಂಡೋಗಿ ಬಿಟ್ಬಿಟ್ಟು ಅದ್ರ
ಈಗ ಈಗ ಎಲ್ಲ ಇದು ಇದುವರೆಗೂ ಇದುವರೆಗೂ ಅಂಥ ಘಟನೆಗಳು ಆಗಿಲ್ಲ, ತುಂಬ ಕಡಿಮೆ ವಿರಳ.
ಇಲ್ಲ ಮೊನ್ನೆ ಇಲ್ಲಿ ತರೀಕೆರೆ ಭಾಗದಲ್ಲಿನೂ ಕೋಣ ಗುದ್ದಿ ಎರಡು ಹುಡುಗಿಯರಿಗೆ ಹೊಡ್ತ ಬಿದ್ದಿತ್ತು.
ಅವು ಯಾವಾಗ ಎಷ್ಟೊತ್ತಿಗೆ ಎಲ್ಲಿ ಬರ್ತವೆ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿರೋದಿಲ್ಲ. ಆನೆ ಭಾಳ ಅತ್ಯಂತ ಸೂಕ್ಷ್ಮ ಪ್ರಾಣಿ. ಭಾಳ ದೂರಗಳಿಂದ ಅದನ್ನು ಮನುಷ್ಯ ಬರೋದನ್ನು ಸ್ಮೆಲ್ ಮಾಡ್ತದೆ. ಮತ್ತು ಒಂಚೂರು ಏನೂ ಗೊತ್ತಾಗದಲ್ಲೇ ಒಂದು ಸಣ್ಣ ಶಬ್ದನೂ ಬರ್ದಲೇ ರೀತಿ ಒಂದು ಕಲ್ಲು ಬಂಡೆ ನಿಂತಾಗ ನಿಲ್ತದೆ, ಪಕ್ಕ ಇದ್ರೂ ಗೊತ್ತಾಗೋದಿಲ್ಲ. ಎಷ್ಟೋ ಅರಣ್ಯ ಇಲಾಖೆ ಅಧಿಕಾರಿಗಳು ಮೊನ್ನೆ ತಮಗೆ ಬಂಡೀಪುರದಲ್ಲಿ ಅವರಿಗೆ ಗೊತ್ತಾಗಿಲ್ಲ, ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಕಾಡು ಪಕ್ಕದಲ್ಲಿ ನಿಂತಿದ್ದು ಹೋಗಿ ಹೊಳೆ ಹಾರಿದ್ದಾರೆ. ಹೊಳೆ ಹೊಳೆಗೆ ಧುಮುಕಿ ಒಬ್ಬರು ಕೊಲೆ ಮಾಡಿದ್ದು, ಇನ್ನೊಬ್ಬ ಈಜೊಡ್ದು ಗಡಿ ದಾಟಿದ್ದಾನೆ. ಹಾಗಾಗಿ ಅದನ್ನು ಮುಂಜಾಗ್ರತೆ ಕ್ರಮ ಅದೇ ರೈಲ್ವೆ ಬ್ಯಾರಿಕೇಡ್ ಮಾಡೋದು ಬಿಟ್ಟರೆ ಬಾಕಿ ಏನು ಮಾಡೋದು. ತೋಟದ ಮಾಲೀಕರು ಈಗಾಗಲೇ ಐಬೆಕ್ಸ್ ಮಾಡಿಸ್ತಾ ಇದ್ದಾರೆ ತೋಟದ ಸುತ್ತ. ಕಾಡ್ಕೋಣಗಳು ತುಂಬ ಇದ್ದಾವೆ ಅಲ್ಲಿ. ಆನೆಗಳು ಈಗ ಸುಮಾರು ಹದಿನೈದು ಹದಿನಾರು ಆನೆಗಳ ಗುಂಪು ದಿನಾ ತೋಟದ ಪಕ್ಕದಲ್ಲಿ ಬಂದು ಓಡಾಡ್ತಾ ಇದ್ದಾವೆ ಅಂತ ಹೇಳ್ತಾರೆ. ಹಾಗಾಗಿ ರೈಲ್ವೆ ಇದು ಎಲೆಕ್ಟ್ರಿಕ್ ಫೆನ್ಸಿಂಗ್ ಅಂದರೆ ಐಬೆಕ್ಸ್ ಫೆನ್ಸಿಂಗ್ ಕೂಡ ಕೆಲಸ ಈಗ ಪ್ರಗತಿಲಿದೆ. ಕ್ರಮ ತಗೊಳ್ತಾ ಇದ್ದಾರೆ. ಏನು ಕ್ರಮ ತಗೊಂಡ್ರು ಒಂದೊಂದು ಸರಿ ಆಕಸ್ಮಿಕವಾಗಿ ಈ ರೀತಿ ಆಗ್ತದೆ. ನಮ್ಮೆಲ್ರಿಗೂ ಭಾಳ ನೋವು ತಂದಿದೆ ಅದು. ಮುಂದಿನ ದಿನದಲ್ಲಿ ಶಾಶ್ವತ ಪರಿಹಾರಕ್ಕೆ ಸರ್ಕಾರದ ಮೇಲೆ ಮುಂದಿನ ಅಧಿವೇಶನದಲ್ಲಿ ಈಗಾಗಲೇ ಪತ್ರ ನೀಡಿದ್ವಿ. ನಾನು ಮೂರು ದಿನ ಮುಂಚೆ ಅರಣ್ಯ ಸಚಿವರು ಮನೆಗೆ ನಮಗೆ ಭೇಟಿ ಕೊಟ್ಟು ಇಲ್ಲಿಯ ವಾಸ್ತವಾಂಶವನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ.